ಯಾಕೆ ಹುಡುಗಿ ಥರ ಕಾಣಿಸ್ತೀಯ? ಹುಡುಗ ಥರ.
ಏನು ತೊಂದರೆ ಇಲ್ಲ, ಆರಾಮ. ಏನು
ಮೇಡಮ್, ಹೂವು ಇಟ್ಕೊಳ್ಳಿ.
ಮಾಡಿ ಮಾಡಿ, ತೊಂದರೆ ಇಲ್ಲ. ಅಯ್ಯೋ, ಅಷ್ಟೇನಿಲ್ಲ. ನಿಂತ್ಕೋ, ನಿಂತ್ಕೋ. ಹೂವು ತಗೊಳ್ಳಿ, ಹೂವು ತಗೊಳ್ಳಿ.
ಮೇಡಮ್, ಹೂವು ಇಟ್ಕೊಳ್ಳಿ.
ಸರಿ, ಯಾರು ಹೆಣ್ಮಕ್ಳು ಮಾಡ್ತಾರೆ ಅಂತ ತಮ್ಮ.
ಪೂಜೆ ಮಾಡೋರು ಮಾಡ್ಬೋದು.
ಎಲ್ಲ ಮಕ್ಕಳು ಬಂದ್ಬಿಡಿ, ಹುಡುಗರು ಎಲ್ಲರೂ ಒಟ್ಟಿಗೆ ಕೈ ಇಟ್ಕೊಬೇಕು.
ಫಸ್ಟ್ ಹೆಣ್ಮಕ್ಳು ಇಟ್ಕೊಳ್ರಿ, ಆಮೇಲೆ ಹುಡುಗರೆಲ್ಲ ಇಟ್ಕೊಳ್ರಿ.
ಹೋಗ್ರು.
ಹೋಗ್ರಾಯ್ತು.
ಎಲ್ಲರೂ ಒಂದು ಕೆಲಸ ಮಾಡಿ, ಎಲ್ಲರೂ ಇಟ್ಕೊಳ್ಳಿ. ಹುಷಾರು. ಸರ್. ಹೂವು ಬಿದ್ದಿದ್ರೆ ಬಿಟ್ಬಿಡಿ, ತೊಂದರೆ ಇಲ್ಲ.
ಇಲ್ಲೇ ಇಟ್ಕೊತೀನಿ, ಬಿಸಿ ಇದೆ. ಹಾಂ.
ಒಂದೇ ಕೈಲಿ ಮಾಡ್ಬೇಕು ಎಲ್ಲರೂ. ಅಕ್ಕ ಹಿಡ್ಕೊಂಡು ಆರತಿ ಬೆಳಗಕ್ಕೆ ಹೋದ್ರು. ನಿಧಾನ ನಿಧಾನ, ಒಂದೇ ಕೈಯಲ್ಲಿ ಮಾಡ್ಕೋಬೇಕು, ಒಂದೇ ಕೈಯಲ್ಲಿ ಮಾಡಿ. ಕೃತಿ ಬಂದ್ಬಿಟ್ಟಿದ್ದೀರಾ? ಗೊತ್ತಿಲ್ಲ. ತಗೊಳ್ಳೋ ತಗೊಳ್ಳೋ.
ಪೇರೆಂಟ್ಸ್ ಇರೋರು ಫಸ್ಟ್ ಅಮ್ಮಂಗೆ ನಮಸ್ಕಾರ ಮಾಡು, ನಟರಾಜನ್ ನಮಸ್ಕಾರ ಮಾಡು. ನಮಸ್ಕಾರ ತಿನ್ನಲ್ಲ, ಖಾಲಿ ನಮಸ್ಕಾರ ಪೂರ್ತಿ.
ನೀ ಬಿಡ.
ನಮಸ್ಕಾರ ಮಾಡು ಮಗಳೇ.
ಅವ್ರಿಗೆಲ್ಲ ಇಲ್ಲಿ ನಿಮ್ಮಮ್ಮಂಗೆ, ನಿಮ್ಮಮ್ಮಂಗೆ.
ನಮಸ್ಕಾರ ಅಡ್ಡ ಬೀಳಿ, ಅಡ್ಡ ಬೀಳ್ಬೇಕು.
ನನ್ನ ದೇವ್ರ ಮುಂದೆ ನಗು ಮಾಡಬಾರ್ದು, ದೇವ್ರು ಮಾತ್ರ. ಅಲ್ಲಿ
ಓಂ ಮಾಡು.
ದೇವ್ರ ಮುಂದೆ ನಾವು ಮಾಡಿಸ್ಕೊಬಾರ್ದು.
ಇಲ್ಲ ನೋಡಿ, ದೇವ್ರ ಮುಂದೆ ನಾವು ಮಾಡಿಸ್ಕೋಬಾರ್ದು ಅಲ್ವಾ ಮೇಡಮ್?
ಸರ್, ಅದು ಮಾಡಿಸ್ತಾ
ಇಬ್ರು ಬಿದ್ಬಿಟ್ರಾ?
ಆಯ್ತು,
ಅಡ್ಡ ಬಿಡಬೇಕು.
ಇಲ್ಲಿ ಹೆಂಗ್ ಮಾಡ್ದೆ ಹಂಗೆ ದೇವ್ರ ಕೆಳಗಡೆ.
ಹಾಂ, ಹಾಗೆ ಮಾಡಿ. ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸ್ಟಾರ್ಟ್ ಮಾಡಿ ನೋಡಿ.
ನಾವು ನೋಡ್ಬೋದಮ್ಮ?
ದುತಿ
ಹೃದಯಶ್ರೀ.
ನಿಮ್ಮ ಹೆಸರು? ನನ್ನ ಹೆಸರು ಚೈತನ್ಯ ಕೃಷ್ಣಮೂರ್ತಿ ಅಂತ. ಇವತ್ತು ಹೇಳ್ಕೊಡ್ತೀನಿ ಭರತನಾಟ್ಯ ಅಲ್ಲ, ಭರತ ನೃತ್ಯ. ಭರತನಾಟ್ಯ ಹೇಳ್ಕೊಡಲ್ಲ, ಭರತ ನೃತ್ಯ ಹೇಳ್ಕೊಡ್ತೀನಿ. ಓಕೆನಾ? ನೃತ್ಯಕ್ಕೂ ನಾಟ್ಯಕ್ಕೂ ಇರುವಂತಹ ವ್ಯತ್ಯಾಸನ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಓಕೆನಾ? ನೀವು ನಾಟ್ಯ ಯಾವಾಗ ಮಾಡ್ತೀರಾ ಅಂದರೆ ಸುಮಾರು ವಿದ್ವತ್ ಎಕ್ಸಾಮ್ ಆದಮೇಲೆ ನಾಟ್ಯ ಮಾಡ್ತೀರಾ. ಓಕೆನಾ? ವಿದ್ವತ್ ಎಕ್ಸಾಮ್ ಅಂದರೆ ಹೇಗಿರ್ಬೋದು? SSLC exam ಗೊತ್ತಲ್ಲ, ಹಂಗೆ ವಿದ್ವತ್ ಎಕ್ಸಾಮ್ ಅಂತ ಇದೆ ಭರತನಾಟ್ಯಮಲ್ಲಿ. ಅದಾದಮೇಲೆ ನೀವು ಭರತನಾಟ್ಯ ಮಾಡ್ತೀರಾ. ಅಲ್ಲಿ ತನಕ ನೀವು ಭರತ ಏನು ಮಾಡ್ತೀರಾ? ಭರತ ನೃತ್ಯ. ಭರತ ನೃತ್ಯಕ್ಕೂ ಭರತನಾಟ್ಯಕ್ಕೂ ವ್ಯತ್ಯಾಸ ಏನು ಅಂದರೆ, ಭರತ ನೃತ್ಯ ಅಂತ ಅಂದರೆ ನಾನು ಹೇಳ್ತಾ ಇರ್ತೀನಿ ಬಾಯಲ್ಲಿ, ನೀವು ಡ್ಯಾನ್ಸ್ ಮಾಡ್ತಾ ಇರ್ತೀರ. ಓಕೆನಾ? ನಾನು ಬಾಯಲ್ಲಿ ಹೇಳ್ತಾ ಇರ್ತೀನಿ, ಓಕೆನಾ? ನೀವು ಡ್ಯಾನ್ಸ್ ಮಾಡ್ತಾ ಇರ್ತೀರ. ಅದನ್ನೇನಂತೀವಿ? ಭರತ
ಭರತ ನೃತ್ಯ.
ನೃತ್ಯ. ನೃತ್ಯ ಅಲ್ಲ, ನೃತ್ಯ.
ನೃತ್ಯ.
ಭರತನಾಟ್ಯ ಅಂದ್ರೆ ಏನು? ಉಲ್ಟಾ ಬರುತ್ತೆ. ನೀವೇ ಹಾಡು ಹೇಳ್ಕೊಂಡು ನೀವೇ ಡ್ಯಾನ್ಸ್ ಮಾಡೋದನ್ನ ಭರತನಾಟ್ಯ ಅಂತ ಹೇಳ್ತೀವಿ. ಗೊತ್ತಾಯ್ತಾ? ಕನ್ಫ್ಯೂಸ್ ಆಯ್ತಾ? ಆಯ್ತು, ಮಗ ನೋಡಿದ್ರೆ ಗೊತ್ತಾಗುತ್ತೆ. ಕಾಲೆರಡು ಜಾಯಿನ್ ಮಾಡಿ, ಜಾಯಿನ್ ಮಾಡಿ. ಸೊಂಟದ ಮೇಲೆ ಕೈ, ಕೈ ಹೀಗೆ ಹಾಗೆಲ್ಲ ಇಟ್ಕೊಂಗಿಲ್ಲ. ತಮ್ಮ ಫಿಂಗರ್ನ ಕ್ಲೋಸ್ ಮಾಡಿ, ಫೋರ್ ಫಿಂಗರ್ಸ್ನ ಹಿಂಗೆ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ಇದು ಹೀಗಿರಬಾರ್ದು, ಹೀಗೂ ಇರಬಾರ್ದು, ಹೀಗೂ ಇರಬಾರ್ದು, ಹಿಂಗೆ ಫುಲ್ಲು ಹಿಂಗೆಲ್ಲ ಹಂಗೆಲ್ಲ ಇರಬಾರ್ದು, ಜಸ್ಟ್ ಇಷ್ಟೇ. ಓಕೆನಾ? ಇದು ಬಿದೋಬಾರ್ದು ಕೆಳಗಡೆ. ನೀಟಾಗಿ ರೈಸ್ ಮಾಡಬೇಕು, ರೈಸ್ ಮಾಡಬೇಕು. ಮುಂದೆ ನೋಡಬೇಕು, ಸೊಂಟಕ್ಕೆ ಆಮೇಲೆ ಫೋರ್ಸ್ ಕೊಡುವಂತೆ. ಹಾಂ, ಸೊ ಇದನ್ನು ನಾವೇನಂತೀವಿ? ಪಾದ.
ಪಾದ.
ಎಷ್ಟು ಜೋರಾಗಿ ಹೇಳ್ಬೇಕು, ನನ್ನ ಕಿವಿ ಕೇಳಿಸಲ್ಲ ವಯಸ್ಸಾಗಿದೆ.
ಸಮಪಾದ.
ನೀವು ಹೇಳಬೇಕು. ಸೊ ಈ ಪೋಸ್ಚರ್ನ ಏನು ಹೇಳ್ತೀವಿ ಅಂದರೆ, ಎರಡು ಕಾಲು ವಿ ಶೇಪ್. ಒಂಚೂರು ಗ್ಯಾಪ್ ಕೊಡಿ. ನಾನು ಗ್ಯಾಪ್ ಕೊಟ್ಟಿದ್ದೀನಿ ನೋಡಿ, ಒಂಚೂರು ಗ್ಯಾಪು ಕೊಟ್ರಾ? ಈಗ ಇದನ್ನೇನಂತೀವಿ ನಾವು? ಮಂಡಿ ಅಲ್ವಾ? ಮಂಡಿನ ಅಂಚೆ ಹಂಗೆ ಹಂಗೆ ಹೋಗಿ. ಇದನ್ನ ಅರ್ಧ ಮಂಡಿ.
ಅರ್ಧ ಮಂಡಿ.
ಕೂರ್ಬೇಕು, ಕೂರ್ಬೇಕು. ನೀನು ಅಲ್ಲಿ ಇಲ್ಲಿ ನೋಡಿದ್ರೆ ಬಿದ್ದೋಗ್ತೀಯ. ಚೇಂಜ್ ಮಾಡಿದ್ರಾ? ಕೂತ್ಕೊ. ಕೈಯಲ್ಲೇ ಇರಬೇಕು, ಹೀಗೆ ಕೂತ್ಕೊಬಾರ್ದು, ಹೀಗೆ ಟೋಸ್ ಮೇಲೆ. ಎರಡು ಕೈಯಿಂದ ನಾವು ಆ್ಯಕ್ಷನ್ಸ್ಗಳನ್ನ ಮಾಡ್ತೀವಿ. ಅಸಂಯುತ ಹಸ್ತ ಅಂದರೆ ಒಂದು ಕೈಯಿಂದ ಮಾಡೋದು. ಎಷ್ಟು ಕೈಯಿಂದ?
ಒಂದರಿಂದ.
ಏನ್ ಮಾಡೋದು? ಏನು? ಆ ಅಸಂಯುತ ಹಸ್ತ. ಆ ಅಸಂಯುತ ಹಸ್ತನ ನಾವು ಒಂದು ಕೈಯಿಂದ ಮಾಡ್ತೀವಿ, ಸಂಯುಕ್ತ ಹಸ್ತನ ಎರಡು ಕೈಯಿಂದ ಮಾಡ್ತೀವಿ. ಓಕೆನಾ? ಇವಾಗ ಅಸಂಯುತ ಹಸ್ತ ನಾಲ್ಕು ಕಲ್ತ, ಸಂಯುಕ್ತ ಹಸ್ತ ನಾಲ್ಕು ಕಲ್ತ್ಕೊಳ್ಳೋಣ. ಅದು 24 ಇದೆ ಎರಡಲ್ಲೂ ಕೂಡ. ಇವಾಗ ಸದ್ಯಕ್ಕೆ ನಾಲ್ಕು ಕಲ್ತ್ಕೊಳ್ಳೋಣ, ಓಕೆನಾ? ಅಂಜಲಿಶ್ಚ ಕಪೋತಶ್ಚ ಕರ್ಕಟ. ಅಂಜಲಿಶ್ಚ ಕಪೋತಶ್ಚ ಕರ್ಕಟ ಸ್ವಸ್ತಿಕಾಭಿತತಃ. ಅಡ್ಬಿದ್ ನಮಸ್ಕಾರ ಮಾಡ್ರೋ, ಕೆಳಗ್ ಕೆಳಗ್ ನಮಸ್ಕಾರ. ಸಾಕು.